ನಮಗೆ ಈ ಮೈಕ್ರೋಗೆ ಮೇನ್ ಸೋರ್ಸ್ ಬಂದ್ಬಿಟ್ಟು ಸರ್ ತುಂಗಭದ್ರಾ ಬ್ಯಾಕ್ ವಾಟರ್ ಮತ್ತು ಹಂಗಿ ಡ್ಯಾಮ್ ಇಂದ ನಮಗೆ ನೀರು ಕೊಡ್ತೀವಿ ಸರ್. ಅಲ್ಲಿಂದ ಸರ್ ಲಿಫ್ಟ್ ಲಿಫ್ಟ್ ಅಲ್ಲಿಂದ ಸರ್ ವಾಟರ್ ಲಿಫ್ಟ್ ಆಗಿ ಸ್ಟೇಜ್ ಒನ್, ಸ್ಟೇಜ್ ಟೂ ಮತ್ತು ಸ್ಟೇಜ್ ತ್ರೀಲಿ ಲಿಫ್ಟ್ ಆಗಿ ನಮಗೆ ಸ್ಟೇಜ್ ತ್ರೀ ಇಂದ ಇಲ್ಲಿ ನೀರು ಬರ್ತದೆ ಸರ್. ಅಲ್ಲಿವರೆಗೂ ಏನಿದೆ ಸರ್, ಕೆನಲ್ ಕೆನಲ್ ಫ್ಲೋ ಇದೆ. ಇಲ್ಲಿ ನೋಡ್ಬೋದು ಸರ್, ಇದು ಕೆನಲ್ ಸರ್. ಈ ನಮ್ದು ಝೋನ್ ಇದೆ, ಟೋಟಲ್ ಏರಿಯಾ ಇದೆ ಸರ್. ಅದ್ರ ಬೌಂಡ್ರಿಗೆ ನಮ್ದು ಅದ್ರ ಬೌಂಡ್ರಿಗೆ ಸರ್ ಇದು ಕೆನಲ್ ರನ್ ಆಗಿದೆ. ಇದು ಟೋಟಲ್ ಏರಿಯಾ ಬಂದು ಸರ್ ಪ್ಯಾಕೇಜ್ ತ್ರೀ ಇದು eleven thousand three thirty hectare sir. Package one ಅದು ten thousand eighty hectare. Package four sir seventeen thousand four seventy hectare. Package five nineteen nineteen thousand four twenty seven hectare ಇದೆ ಸರ್. ಟೋಟಲ್ ಬಂದ್ಬಿಟ್ಟು ಸರ್ ಅರೌಂಡ್ ಅರವತ್ತು ಸಾವಿರ ಹೆಕ್ಟರ್ ನಾವು ಡ್ರಿಪ್ ಇರಿಗೇಷನ್ ಮೈಕ್ರೋ ಇರಿಗೇಷನ್ ನಾವು ಕವರ್ ಮಾಡಿದ್ವಿ. ಸೊ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಹೆಕ್ಟರ್ ನಾವೇನು ಮಾಡಿದ್ವಿ ಸರ್, ಟೋಟಲ್ ಐದು ಬ್ಲಾಕ್ ಆಗಿ ಡಿವೈಡ್ ಮಾಡಿದ್ವಿ ಸರ್. ಐದು ಬ್ಲಾಕ್ ಯಾವ ಥರ ಡಿವೈಡ್ ಮಾಡಿದ್ರೆ ಆ ವಿಲೇಜ್ ವೈಸ್ ಡಿವೈಡ್ ಮಾಡಿದ್ವಿ ಸರ್. ಈ ಐದು ಬ್ಲಾಕ್ ಅಲ್ಲಿ ಟೋಟಲ್ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಹೆಕ್ಟರ್ ಅಲ್ಲಿ ಟೋಟಲ್ ಆಗಿ ಇಪ್ಪತ್ನಾಲ್ಕು ಝೋನ್ ಇದಾವೆ ಸರ್. ಅದು ಇಪ್ಪತ್ತೆರಡು ಹಳ್ಳಿ ಇದಾವೆ ಸರ್. ಆ ಒಂದೊಂದು ಹಳ್ಳಿಗೆ ಒಂದೊಂದು ಝೋನ್ ಮಾಡ್ಕೊಂಡಿದ್ವಿ ಸರ್. ಇಪ್ಪತ್ತು
ಏನ್ ಮಾಡ್ತೀವಿ ಅಂದ್ರೆ ನಾವು ಸೂಕ್ಷ್ಮ ನೀರಾವರಿ ಆ, ಪದ್ಧತಿ ಸರ್. ಇಲ್ಲಿ ನಾವು ಇಂತ ಡ್ರಿಪ್ ಲ್ಯಾಟ್ರಲ್ ಪೈಪ್ಗಳ ಮೂಲಕ ಏನ್ ಮಾಡ್ತೀವಿ ಸರ್, ನಾವು ಬೇರುಗಳಿಗೆ ನೀರು ಕೊಡ್ತೀವಿ ಸರ್. ಇಲ್ಲಿ ನಾವು ನೀರ್ ಹಾಯಿಸಿ ಆ, ವೇ- ನೀರ್ ಹಾಯಿಸಿ ಜಾಸ್ತಿ ನೀರು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ನೇರವಾಗಿ ಏನಾಗುತ್ತೆ, ಡ್ರಿಪ್ ಮೂಲಕ ಬೇರುಗಳು ಏನಿರ್ತಾವೆ ಸರ್, ಲ್ಯಾಟ್ರಲ್ ಇರ್ತದಲ್ಲ, ಆ ಲ್ಯಾಟ್ರಲ್ ಮುಖಾಂತರ ನಾವು ಏನು ನೀರು ಕೊಡೋದಕ್ಕೆ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅಂತೀವಿ ಸರ್. ಸರ್ ಹೇಳಿದ್ರೆ ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಎವಾಪರೇಷನ್ ಮತ್ತು ಟ್ರಾನ್ಸ್ಪಿರೇಷನ್, ಎವಾಪೋ ಟ್ರಾನ್ಸ್ಪಿರೇಷನ್ ಅದನ್ನ ಲಾಸ್ ಕಡಿಮೆ ಮಾಡಬಹುದು ಹಾಯಿಸಿ ಕೊಟ್ರೆ. ಅದಕ್ಕೆ ಡ್ರಿಪ್ ನಾವು ಹನ್ನೊಂದು ಸಾವಿರ ಹೆಕ್ಟರ್ ತೋರಿಸಬಹುದು ಅಂತ ಹೇಳ್ತಾರೆ. ನೆಕ್ಸ್ಟ್ ಪೋಷಕಾಂಶ ಉಳಿತಾಯ. ನಾವು ಇಲ್ಲಿ ಏನ್ ಮಾಡ್ತೀವಿ ಸರ್, ಎಲ್ಲ ವಾರಕ್ಕೊಂದು ವೆಂಚುರಿ ಕೊಡ್ತೀವಿ ಸರ್. ಇದು ವೆಂಚುರಿ ಸರ್, ಪಿಡಿಯಾ ತೋರಿಸ್ತದೆ. ಆ ವೆಂಚುರಿ ಕೆಲಸ ಏನ್ ಮಾಡ್ತಾರೆ ಸರ್, ನೀರಿನಲ್ಲಿ ಸಂಪೂರ್ಣ ತರುವ ಗೊಬ್ಬರ ಸರ್. ಯೂರಿಯಾ ಐತೆ, ಹತ್ತೊಂಬತ್ತು ಹತ್ತೊಂಬತ್ತು ಐತೆ, ಹನ್ನೆರಡು ಹತ್ತೊಂಬತ್ತು ಐತೆ. ಯಾಕಂದ್ರೆ ಪೋಷಕಾಂಶ ಕೊಟ್ಟಿದ್ರೆ ಈಗ ಈಗಿನ ಕಡೆ ಸರ್ ಬೆಳೆಗಳು ಬೆಳೆಯೋದಿಲ್ಲ. ಯಾಕಂದ್ರೆ ಹೈಬ್ರಿಡ್ ಇರುತ್ತೆ ಸರ್. ಈಗ ರೈತ ಏನ್ ಮಾಡ್ತಾನೆ, ನಾನು ಜಾಸ್ತಿ ಬೆಳಿಬೇಕು ಬೆಳಿಬೇಕು ಅಂತ ಹೇಳಿ ಅವು ಆದಷ್ಟು ಪೋಷಕಾಂಶಗಳನ್ನ ಜಾಸ್ತಿ ಕೊಟ್ಟಿರ್ತಾರೆ. ಎಷ್ಟು ಕೊಟ್ಟಿದ್ದಾರೆ ಸರ್?
ವಾಟರ್ ಯೂಸರ್ ಅಸೋಸಿಯೇಷನ್ ಏನಿದೆ ಸರ್, ಹದಿಮೂರು ಜನ ಆಕ್ಟಿವ್ ಇದ್ದಾರೆ. ಅವ್ರನ್ನ ಎವ್ರಿ ಮಂತ್ ಈ ಪಂಪಸ್ ಕರ್ಕೊಂಬರ್ತೀವಿ ಸರ್. ಕರ್ಕೊಂಬಂದು ಈ ತರ ಇದೆ ಸಿಸ್ಟಮ್ ಇದೆ, ನೀವು ಒಬ್ಬರು ಒಬ್ಬರು ರೈತರು ನೀವು ಹತ್ತು ಜನಕ್ಕೆ ಹೇಳಿ. ಆ ವಾಟರ್ ಅವರು ಬಾಡಿ ಮೆಂಬರ್ಸ್ ಏನು ಸರ್ ಆಕ್ಟಿವ್ ಆಗಿ ಅದನ್ನ ಎಲ್ಲ ರೀತಿ ಅವ್ರಿಗೆ ಇದು ಮಾಡಕ್ ಮಾಡ್ಬೇಕು ಸರ್. ಅವ್ರಿಗೆ ಉಪಯುಕ್ತ ಎಜುಕೇಟ್ ಮಾಡ್ಬೇಕು ಸರ್ ಅವ್ರಿಗೆ.
ಹೂ ಬೆಳಿತೀರಿ, ಆಮೇಲೆ ಮೆಕ್ಕೆಜೋಳ ಬೆಳಿತೀರಿ, ಪಿಂಟೋ ಬೀನ್ಸ್ ಬೆಳಿತೀರಿ, ಮೆಕ್ಸಿಕನ್ ಬೀನ್ಸ್ ಬೆಳಿತೀರಿ, ಉಳ್ಳಾಗಡ್ಡಿ ಬೆಳಿತೀರಿ.
ಇಲ್ಲೇ ಅದ ಸರ್ ಪ್ಲಾಟ್.
ಇಲ್ಲ, ಒಂದು ಹೊಲ ಇಲ್ಲಿ ಐತ್ರಿ, ಒಂದು ಹೊಲ ಇಲ್ಲಿ ಐತ್ರಿ, ಅಲ್ಲಿ ಒಂದು.
ಸರ್. ಅವರು ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಇಲ್ಲ ಸರ್, ಮಲ್ಟಿಪಲ್ ಕ್ರಾಪ್ಸ್ ಇದಾವೆ.
ನಾ ಮಲ್ಟಿಪ್ಲ್
ಅಂದ್ರೆ ಒಂದ್ರಲ್ಲಿ ಅವ್ರಿಗೆ ಏನಾದ್ರು
ಫಸ್ಟ್ ಡ್ರಿಪ್ ಮಾಡಿದವ್ ನಮ್ಮ ಮೋಟರ್ ನಾನು. ಏನು ಹನಿ ನೀರಾವರಿ ಬಂತ ಸರ್, ಫಸ್ಟ್ ನಾ ಮಾಡಿದವ್ ನಾವು.
ರೇಟ್ ಕಡಿಮೆ ಆದ್ರೆ ಇನ್ನೊಂದ್ರಲ್ಲಿ ಸಿಗುತ್ತೆ ಸರ್ ಅವ್ರಿಗೆ.
ಎಲ್ಲರೂ ಹರಿಗೆ ಹೋಗಿದ್ರಿ, ಸರಿ ಆಗೋದಿಲ್ಲ ಹಾಕ್ಬಿಟ್ಟು ಅಂತೇಳಿ. ಈಗ ಇವ್ರಿಗೆ ಒಟ್ಟ ಪುರ್ಸೊತ್ತಿಲ್ಲ ರೀ, ನಾನು ಕೊಡು ನೀನು ಕೊಡು ಅಂತ. ಆಮೇಲೆ
ನೋಡಿ ಸರ್, ಫಸ್ಟ್ ಟೈಮ್ ಆಡಿಟ್ ಮಾಡೋದು ಸರ್, ಮೂವತ್ತು ಗುಂಟೆದಾಗ ಏಳು ಲಕ್ಷ ಬಂದ ಸರ್ ಅವ್ರದ್ದು. ಅಂದ್ರೆ ಹೂವು ಅಷ್ಟರ ರೇಟ್ ಡಿಮ್ಯಾಂಡ್ ಇತ್ತು ಸರ್.
ಎಂಟು ಲಕ್ಷ ಮೂವತ್ತು ಗುಂಟೆ ಅಲ್ಲ ಸರ್, ಅದು ಹದಿನೈದು ಇಪ್ಪತ್ತು ಗುಂಟೆ ಒಳಗೆ ಅದು ಎಂಟು ಲಕ್ಷ ರೂಪಾಯಿ ಆಗೈತೆ.
ಅವಾಗ ಡಿಮ್ಯಾಂಡ್ ನೋಡಿ ಸರ್, ಅಷ್ಟು ಅಂದ್ರೆ ಆ ಥರ ಇದು ಕೆ ಜಿಗೆ ಏಳ್ನೂರು ರೂಪಾಯಿ ಸರ್ ಅದು.
ಅವ್ರಿಗೆ.
ಇಂಪಾರ್ಟೆಂಟ್ ರೀ ಸರ್. ಹಸಿರು ಇತ್ತು ಅಂತಂದ್ರೆ ನಾವು ಬದುಕ್ಬೋದು ರೀ. ಈಗ ನಮ್ಮದು ಕೆಲವೊಂದು ಕ್ರಾಪ್ ಬರ್ತಾವ್ರಿ, ಆ ಟೈಮ್ದಾಗ ರೇಟ್ ಡೌನ್ ಮಾಡಿಬಿಡ್ತಿರ್ತಾವ.
ಹೌದೌದು ಸರ್. ಹಾಂ,
ಅವಾಗ ಏನ್ ಮಾಡ್ಬೇಕ್ರಿ ಅವ? ಲಾಸ್ ಆಗಿ ಹೋಗ್ಬಿಡ್ತೈತ್ರಿ.
ಆಫ್ಟರ್ ದೀಪಾವಳಿ ರೇಟ್ ಸರ್.
ನಮಗೆ ಲಾಸ್ ಸರ್.
ಇದ್ರಾಗಾದ್ರು ಇದ್ರ ಖರ್ಚು ಎಷ್ಟಿತ್ತು ಸರ್? ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಪ್ರತಿ ಎಕರೆ ಖರ್ಚು ಮಾಡ್ಬೇಕು ಸರ್. ಇದರಿಂದ ನಾವು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು ಸರ್. ನೆಕ್ಸ್ಟ್ ಇವನ್ನ ಆಫ್ಟರ್ ಹಾರ್ವೆಸ್ಟ್ ಆದ್ಮೇಲೆ ಏನು ಮಾಡ್ತಾರೆ ಸರ್, ಗ್ರೀನ್ ಮ್ಯಾನೂರ್ ಆಗಿ ಮಾಡ್ಕೊಂತಾರೆ. ಎಲ್ಲ ಕಟ್ರ ಅಂದ್ರೆ ನಾವು ಇವು ಟ್ರ್ಯಾಕ್ಟರ್ ಮೌಂಟೆಡ್ ಏನಾದ್ರು ಸರ್ ರೋಟೋವೇಟರ್ ಅದಾವು, ಅದಕ್ಕೆ ಹಾಕಿಬಿಟ್ರೆ ಅದು ಸಾಯಿಲ್ ಪಲ್ ಸಾಯಿಲ್ ಸೊಲರೈಸೇಷನ್ ಮಾಡ್ ಪಲ್ವರೈಸೇಷನ್ ಮಾಡ್ಕೊಂಡ್ಬಿಡ್ತಾರೆ. ಅದರಿಂದ ರೈ ಕ್ರಾಪ್ ರೊಟೇಷನ್ ಮಾಡ್ಬೋದು. ನೆಕ್ಸ್ಟ್ ಬೇಕಾದ್ರೆ ಹಿಂಗಾರ್ನಾಗ ಅವ್ರು ಏನಂತಾರೆ ಕಾಮನ್ ಆಗಿ ಸೆವೆನ್ ಕೆ ಹಾಕ್ತಾರೆ ಸರ್, ಅದನ್ನು ಕಂಟಿನ್ಯೂ ಮಾಡ್ಬೋದು ಸರ್. ಇದ್ರ ಅಡ್ವಾಂಟೇಜ್ ಸರ್. ನೆಕ್ಸ್ಟ್ ಇದು ಎಲ್ಲ ಸೀಸನ್ ಆದ್ಮೇಲೆ ಏನು ಮಾಡ್ತಾರೆ ಸರ್, ಇವ್ರಿಗೆ ಒಂದು ರಿವೈಂಡಿಂಗ್ ಮಷಿನ್ ಅಂತ ಕೊಡ್ತೀವಿ ಸರ್. ನೀಟಾಗಿ ರಿವೈಂಡಿಂಗ್ ಮಾಡ್ಕೊಂಡು ಬದುವಿನಾಗ ಅಲ್ಲಿ ಅಥವಾ ಸ್ವಲ್ಪ ಹೈಟ್ನಾಗ ಇಟ್ಕೊಂಡ್ರೆ ಇವು ಲ್ಯಾಟ್ರಲ್ ಪೈಪ್ನು ಹಾಳಾಗೋದಿಲ್ಲ ಸರ್ ಅದು.
ನನ್ನ ಹೆಸರು ಮಹೇಶ್ ಹೊಲೆಕರ್ ಅಂತ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾವು ಫ್ಲೋ ಇರಿಗೇಷನ್ ಇಷ್ಟು ದಿವಸ ಅನುಭವ ಇತ್ತು. ಆದ್ರೆ ನಮ್ಮ WALMI ವತಿಯಿಂದ ನಮಗೆ ಇವತ್ತು ಟೂರ್ಗೆ ಪ್ರೋಗ್ರಾಮ್ ಹಾಕ್ಕೊಂಡಿದ್ರು. ಇಲ್ಲಿ ಬಂದು ನೋಡಿದ್ರೆ ಡ್ರಿಪ್ ಇರಿಗೇಷನ್ ಭಾರಿ ಚೆನ್ನಾಗಿ ಮಾಡ್ಯಾರ. ಇವ್ರು ರೈತರನ್ನು ಭೇಟಿ ಆದ್ವಿ, ಆಮೇಲೆ ಅವರು ಬೆಳೆದದ್ದು ಬೆಳೆನೂ ನೋಡಿದ್ವಿ, ಭಾಳ ಖುಷಿ ಆಯ್ತು. ಇದು ಎಲ್ಲ ರೈತರು ನಮ್ಮದು ಅಂತ ತಿಳ್ಕೊಂಡ್ರೆ ನಮ್ಮ ಇರಿಗೇಷನ್ನು ಇಂಪ್ರೂವ್ ಆಗ್ಬೋದು. ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ.
ನಾವು ಎಕ್ಸ್ಪೋಸ್ ಟು ಒಂದು ಯಾವುದು ಫ್ಲೋ ಇರಿಗೇಷನ್ ನೋಡಿದ್ವಿ, ನಾವೆಲ್ಲ ಅಲ್ಲಿ ಮಾಡ್ತೀವಿ. ಅದು ಈಗ ಬಿಟ್ಟರೆ ಇದು ನಾವು ಡ್ರಿಪ್ ಇರಿಗೇಷನ್. ಅದಕ್ಕೆ ಅದಕ್ಕೆ ಹೋಲಿಸಿದ್ರೆ ಅಜಗಜಾಂತರ. ಆ ತಿಳ್ಕೊಳ್ಳೋ ವಿಷಯಗಳು ಭಾಳ ಇದ್ದವು. ಆ ವಿಷಯಗಳನ್ನು ಚೆನ್ನಾಗಿ ಹೇಳ್ಕೊಟ್ರು ಇವತ್ತು ಎರಡು ಬೋತ್ ಸೈಡ್ ಕಂಪನಿಯವರು ಜೊತೆಗೆ ನಮ್ಮ WALMI ವತಿಯಿಂದ ಸ ನಮಗಿಷ್ಟೆಲ್ಲ ಸಹಾಯ ಮಾಡಿ ಇಲ್ಲಿ ತನ ತಂದು ಎಲ್ಲ ಎಲ್ಲ ಅದು ಯಾವ ಥರ ಫ್ರಮ್ ಪ್ರೈಮರಿ ಟು ಎಂಡ್ವರೆಗೆ ಯಾವ ಥರ ವರ್ಕ್ ಆಗುತ್ತೆ ಡ್ರಿಪ್ ಇರಿಗೇಷನ್ ಅಂತ ಹೇಳ್ಕೊಟ್ರು. ತುಂಬ ಧನ್ಯವಾದ. ಇದನ್ನು ಇನ್ನೂ ಹೆಚ್ಚು ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ಯೋಜನೆ ಹಾಕ್ಕೊಂಡು ಮುಂದಿನ ದಿನಗಳಲ್ಲಿ ರೈತರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದ.
ನಾನು ಆರ್ ಪೂಜಾರಿ ಅಂತೇಳಿ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ಎಮ್ ಆರ್ ಬಿ ಸಿ ಸರ್ಕಲ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈಗ ಇವತ್ತು WALMI ಅವರು ನಮಗೆ ಇಲ್ಲಿ ಡ್ರಿಪ್ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೊಟ್ಟರು. ಇದರಲ್ಲಿ ವಾಲ್ಮಿಯಲ್ಲಿ ಮತ್ತು ಸೈಟ್ ವಿಸಿಟ್ ಕರ್ಕೊಂಡು ಬಂದಿದ್ದಾರೆ. ಬಟ್ ಇಲ್ಲೆಲ್ಲ ನಾವೆಲ್ಲ ಪ್ಲಾ ಪ್ಲ್ಯಾಂಟ್ ಎಲ್ಲ ನೋಡಿದ್ವಿ, ಜಾಕ್ವೆಲ್ ನೋಡಿದ್ವಿ, ಎಲ್ಲ ಸೆಕೆಂಡ್ರಿ ಸಿಸ್ಟಮ್ಸ್ ಎಲ್ಲ ಚೆಕ್ ಮಾಡಿದ್ ನೋಡಿದ್ವಿ. ಒಳ್ಳೆಯ ಅನುಭವ ಇದೆ. ಬಟ್ ಇದರಿಂದ ಎಫಿಷಿಯನ್ಸಿನೂ ಚೆನ್ನಾಗಿದೆ. ನೈಂಟಿ ಪರ್ಸೆಂಟ್ ನಮ್ಮದು ಕಂಪೇರಿಟಿವ್ಲಿ ಫ್ಲೋ ಇರಿಗೇಷನ್ಗೆ ಮತ್ತು ಡ್ರಿಪ್ಗೆ ಕಂಪೇರ್ ಮಾಡಿದರೆ ninety percent will get achieving the efficiency, that is very good. But ಇದು ರೈತರದ್ದು ಪಾಲು ಭಾಳ ಮುಖ್ಯವಾಗಿದೆ. ಈಗ ನಾವು ಎಲ್ಲ ಪೈ ರೈತರಿಗೆ ಎಜುಕೇಟ್ ಮಾಡಿದರೆ ನಮಗೆ ಕಡಿಮೆ ನೀರಲ್ಲಿ ನಾವು ಸಫಿಷಿಯೆಂಟಾಗಿ ಬೆಳೆ ಬೆಳಿಬೋದು, ಮಣ್ಣಿನ ಫಲವತ್ತತೆಯನ್ನು ಕಾಯ್ದುಕೊಳ್ಬೋದು ಅನ್ನೋದು ಇದರಿಂದ ಒಳ್ಳೆಯ ರೀತಿಯಾಗಿ ನಮ್ಮ WALMI ಸಹೋದರರು ತಿಳಿಸಿರ್ತಾರೆ. ಮತ್ತು ರೈತರು ಎಲ್ಲ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಡ್ರಿಪ್ಪನ್ನು ಎಲ್ಲರೂ ಬಳಸ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ಆ, ನಮಸ್ಕಾರ, ನನ್ನ ಹೆಸರು ಇಂದಿರಾ ಅಂತಂದು M R B C division number one Nargund ಆ, ದಲ್ಲಿ ತಾಂತ್ರಿಕ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಗೆ WALMI ಕಡೆಯಿಂದ ನಮ್ಗೆ ಇದು ಟ್ರೈನಿಂಗ್ ಹಮ್ಮಿಕೊಂಡ್ರು. ಆ, ನಾವು ನಮ್ಮ ಕಡೆ ಎಲ್ಲ ನೋಡಿದ್ದು ನಾವು ಫ್ಲೋ ಇರಿಗೇಷನ್, ಡ್ರಿಪ್ ಇರಿಗೇಷನ್ ಹೊಸದು ನಮ್ಗೆ. ಬಟ್ ಡ್ರಿಪ್ ಇರಿಗೇಷನ್ ಅಲ್ಲಿ ಅದ್ರ ಜಸ್ಟ್ ಯಾವ ಥರ ಅಂತಂದ್ರೆ less luggage, more comfort, less water, more grow. ಹಾಗಾಗಿ ಸೊ ಸ್ವಲ್ಪ ನೀರಿಂದ ನಾವು ಜಾಸ್ತಿ ಇಳುವರಿ ಆ, ಸಿಗ್ಬೋ ಸಿಗುತ್ತೆ. ಸೊ ಈ ಫೆಸಿಲಿಟೀಸ್ ಎಲ್ಲ ಈಚ್ ಅಂಡ್ ಎವ್ರಿ ಫಾರ್ಮರ್ಗೆ ಸಿಕ್ಕರೆ ಒಳ್ಳೇದಾಗತ್ತೆ. ಆ, ಇದು ಒಂದು ಹೊಸ ಸ್ಕೀಮ್, ಚೆನ್ನಾಗಿದೆ.